ಮಾಡಿದಿದ್ರೆ ನಿಮ್ಮ ನಿಮ್ಮ ಅಕೌಂಟ್ ನ ನಾನು ಟ್ರಾನ್ಸ್‌ಫರ್ ಮಾಡಿದಿದ್ರೆ ರಾಯರಿಗೆ ಹು ಕೇಸ ನಿಮ್ಮ ಅಕೌಂಟ್ ಮು ಸೆರ್ಸೋ ಹು ಅಷ್ಟೇ ಇನ್ನೇನಿಲ್ಲ ಹು ಇಸ್ಟ್ ಅಕೌಂಟ್ ಸೆರ್ಸಿದೀವಿ ಗೊತ್ತಾ ಬ್ರೋ ಇಸ್ಟ್ ಅಕೌಂಟ್ ಸೆರ್ಸಿದೀವಿ ಗೊತ್ತಾ ಅಲ್ಲ ಯಾಂತಕ್ಕೆ ನ್ಯಾಯ ಸಿಕ್ಕಲಿ ಅಂತ ಓಡಾಡ್ತಿದೀರಾ ನೀವು ಅವರು ನ್ಯಾಯ ತಿಗವರಿಗೆ ವಿರೋಧ ಓಡಾಡ್ತಿದೀರಾ ಅಪಪ್ರಚಾರ ಮಾಡಬಾರದು ಅಂತ ಏನ್ ಮಾಡ್ತವರ ಅಪಪ್ರಚಾರ ನ್ಯಾಯ ಮತ ಏನಾಯ್ತ ಅದು ಪ್ರತಿನಿ ಕೇಸು

ಸೊ ನನಗೆ ಸಂಧ್ಯಂದು ಡೀಟೇಲ್ಸ್ ಬೇಕು ಆ ಸಂಧ್ಯಾ ಗನ ಏನಾದ್ರು ನಾನು ಆಗಿದ್ರೆ ಸುಮಂತ್ ಕಿರಿಕೀರ್ತಿ ತಮ್ಮನಾಗಾದ್ರು ಇರು ವಸಂತ ಗಿಳಿಯರ್ ಆದ್ರೂ ಆಗಿರೋ ಇಲ್ಲ ರಾಕೇಶ್ ಶೆಟ್ಟಿ ಒಂದ್ ಏ ಒಂದ್ ನಿಮಿಷ ಕೇಳೋಲೆ ನೀನ್ ಮಾಡ್ತಾರೋದ್ ಒಂದೊಂದ್ ಕೆಲ್ಸ ಒಂದು ಸೌದೆ ಚಿಕ್ಕ ಮುಚ್ಕೊಂಡ್ ಕೇಳಿಸ್ಕೊಳಲೇ ರೆಕಾರ್ಡ್ ಮಾಡ್ಕೊಂಡು ಹಾಕಲಿ ಸೌಜನ್ಯ ಪ್ರಕರಣ ಅಂತ ಕೆಲ್ಸ ಮಾಡ್ತಾರಂತ ಬೋಳಿ ಮಕ್ಳು ನೀವು ಆ ಏನ ಮಾಡ್ತಾ ಇರ್ಬೇಕು ಏನಾದ್ರು ಮಾಡ್ಕೊಡ್ಬೇಕು ನಿನಗೆ ನೀನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ ಏಯ್ ಮುಚ್ಕೊಂಡ್ ನಿನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ರೆ ಏನ್ ರೆಸ್ಪೆಕ್ಟ್ ನಿನ್ಗೆ ರೆಸ್ಪೆಕ್ಟ್ ನಿನ್ಗೆ ನಿನಗೆ ನಷ್ಟ ಮನವೇನಿದೆಯನ್ನ ನಿನ್ಗೆ ಸೌಜನ್ಯ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡ್ಬೇಕು ಯೋಗ್ಯತೆ ಇಲ್ಲ ಅಂದ್ರೆ ಸಿಕ್ಕ ಮುಚ್ಕೊಂಡ್ ಬಿದ್ದಿರ್ಬೇಕು ಯಾವ ನಿಮ್ಗೆಲ್ಲ ಮಾತಾಡೋ ಕೇಳಿರೋದು ಏಯ್ ಹಲೋ ಏ ಸುಮಂತ್ ಏನಪ್ಪ ನೀವೇ ನಾನು ಸಂಧ್ಯಾ ಮಾತಾಡೋದು ತುಂಬಾ ಎಲ್ಲ ಗೊತ್ತಿದೆ ಯಾರು ಅಂತ ಗೊತ್ತಿಲ್ಲ ಅಂತ ಮಾತಾಡಕ್ಕೆ ಹೋಗಬೇಡ ಸುಮಂತ್ ಆಯ್ತಾ ಯಾರು ಅಂತ ಗೊತ್ತಿಲ್ಲ ಸಂಧ್ಯಾ ಅವರೇ ಅಂತ ಮಾತಾಡಿದ್ಯಪ್ಪ ಆಡಿಯೋದಲ್ಲಿ ಯಾವ ಸಂಧ್ಯಾ ಅವರು ಗುಂಡಾಗ್ಲಾ ಅಂತ ಹಾಕಿದ್ರಲ್ಲ ಪೋಸ್ಟ್ ಯಾವ ಸಂಧ್ಯಾ ಮೇಡಂ ನೀವು ಸಂಧ್ಯಾ ಅಲ್ಲ ಇನ್ ಯಾವ ಸಂಧ್ಯಾ ಅದ್ ವಾಯ್ಸ್ ನನಗ್ ಬೇಕು ಅದ್ ಯಾರ್ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ ಕೇಳಿಸ್ಕೊಳ್ಳಿ ನಾನೇ ಆ ಪೋಸ್ಟ್ ಹಾಕಿರೋದು ಆಯ್ತಾ ಅದಾದ ಹೇಳಿದೆಯಲ್ಲ ಗಾಂಡೋಗ್ಲು ಅಂತ ಹಾಕಿರೋದು ಸಂಧ್ಯಾ ಅವ್ರಿಗೆ ನೋಟಿಸ್ ಕೊಟ್ಟಿದೀನಿ ಗೊತ್ತಾ ಅಂತ ಹೇಳಿ ಯಾವ ಸಂಧ್ಯಾ ಅದು ಅಂತ ಹೇಳಿ ನನಗೆ ಒಂದ್ ನಿಮಿಷ ಕೇಳಿಸ್ಕೊಳಪ್ಪ ಇಲ್ಲಿ ನನಗೆ ಆ ಸಂಧ್ಯಾ ನೀನ್ ಹೇಳ್ತಾ ಇದೆಯಲ್ಲ ಸಂಧ್ಯಾ ಆ ಸಂಧ್ಯಾ ಫೋಟೋ ಆ ಸಂಧ್ಯಾ ಎಲ್ಲಿ ಪೋಸ್ಟ್ ಮಾಡಿದಾಳೆ ಯಾವ ಸಂಧ್ಯಾ ಬಗ್ಗೆ ಮಾತಾಡಿದ್ರೆ ನೀನ್ ನನಗ್ ಡೀಟೇಲ್ಸ್ ಕೊಡ್ಬೇಕು

ಕೆಲಸ ಮಾಡ್ತಾರ ಅಂತ ಬೋಳಿ ಮಕ್ಕಳು ನೀವು ಏನ ಮಾತಾಡ್ಬೇಕು ಏನೋ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ನೀನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ ಏ ಮುಚ್ಕೊಂಡ್ ನಿಂದ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಏನ್ ರೆಸ್ಪೆಕ್ಟ್ ನಿನ್ಗೆ ರೆಸ್ಪೆಕ್ಟ್ ಇದೆಯಾ ನಿನಗೆ ನಾಚಿಕೆ ಮಾಡುವ ಇದೆಯಾ ನಿನಗೆ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸಕ್ ಯೋಗ್ಯತೆ ಇಲ್ಲ ಅಂದ್ರೆ ಚಿಕ್ಕ ಮುಚ್ಕೊಂಡ್ ಬಿದ್ದಿರ್ಬೇಕು ಯಾವ ನಿಮ್ಗೆಲ್ಲ ಅಷ್ಟು ಮಾತಾಡಕ್ಕೆ ಹೇಳಿರೋದು ಏಯ್ ನಿನ್ ಏಯ್ ನ್ಯಾಯ ಯಾಕೆ ಸಿಗಲ್ಲ ಯಾಕೆ ಸಿಗಲ್ಲ ನಿನ್ ಮನೇಲಿ ಹೆಣ್ಮಕ್ಳಿಲ್ವೇನೋ ಏ ಕೋಟ ಸಿಗುತ್ತೆ ಮತ್ತೆ ನೀವ್ ಯಾಕೆ ಬೀದಿ ಹೋರಾಟ ಬೀದಿ ಬೀದಿನ ನೀವೇ ಹೋರಾಟ ಮಾಡ್ತಾರೋದು ನ್ಯಾಯ ನೀನ್ ಹೇಗ ಮುಚ್ಕೊಂಡಿರೋಲ್ಲ ಬೀದಿ ಹೋರಾಟ ಜನಾಕ್ರೋಶ ಬಗ್ಗೆ ಏನಾದ್ರು ಗೊತ್ತಿದ್ಯನಾಕ್ರೋಶ ಬಗ್ಗೆ ಜನ ನಿಂತ್ಕೊಂಡ್ರೆ

ಬಚ್ಚಾ ನೀನು ಹೆಂಗ್ ಆಟ ಆಡ್ತಾ ಅಂದ್ರೆ ನಿನ್ನ ಆಡಿಯೋಸ್ ಲೀಕ್ ಆಗ್ತಾ ಇದೆ ಹೊರತು ಯಾರು ಇನ್ನೊಬ್ಬಂದಾಗ್ಲಿ ಲೀಕ್ ಆಗ್ತಾ ಇಲ್ಲ ನಿಂದೆ ಪ್ರತಿ ಒಂದು ಆಡಿಯೋ ಲೀಕ್ ಆಗ್ತಾ ಇದ್ದು ಸುಮಾಂತ್ ನಿನಗೆ ನನ್ ಬಗ್ಗೆ ಗೊತ್ತಿಲ್ಲ ನೀನ್ ಜಾತ್ ಕನೆ ತಗೊಂಡ್ ನನಗ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾನು ಹೆಂಗ್ ಡಿಟೆಕ್ಟಿವ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನ್ಗೆ ಹೇಳಿ ಮೇಡಮ್ ಸುಮಾಂತ್ ಇನ್ನು ಮೀಸೆ ಸಿಗಿರ್ಲಿಲ್ಲ ಬಚ್ಚಾ ರಾಧಕ್ಕನ ಏ ಅವಳು ರಾಧಕ್ಕ ಏ ಇವ್ರ ಸಂಧ್ಯ ಏ ಅವ್ರ ಅಮ್ಮನ್ ಏನು ಸೌಜನ್ಯ ಅಮ್ಮನ್ ಏನ್ ಅನ್ಕೊಂಡಿದ್ಯಾ ನೀನ್ ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿದ್ಯಾ ನೀನ್ ಹೆಣ್ಮಕ್ಳು ಅಂದ್ರೆ ಯಾರ್ ನಿನ್ನ ಆಡಿಯೋ ಏ ಸಂಧ್ಯಾ ಅಂದ್ರೆ ನಾನ ಇನ್ನೊಬ್ಳು ನಿನ್ಗೆ ಯಾವ ನಿನ್ ಹೆಣ್ಮಕ್ಳನ್ನ ಓಕೆ ಬಾರಿ ಅವಳು ಇವಳು ಅಂತ ರೈಟ್ ಕೊಟ್ಟಿ ಮತ್ತೆ ಯಾರೋ ನಿನ್ಗೆ ನಿಮ್ಮ ಪ್ರಶ್ನೆ ಮಾಡ್ತೀನಿ ಯಾರು ಮಾತಾಡಿ ನೀನೇ ಮಾತಾಡಿದ್ಯಾ ಅವಳ ರಾಧಪ್ಪ ಸರಿ ಇಲ್ಲ ಅವಳು ನಿನ್ಗ್ ಯಾರೋ ಹೆಣ್ಮತಿ ಮಾತ್ರ ಹೇಳಿ ನಿನ್ಗ್ ನ್ಯಾಯ ಕೊಡ್ಸೋಕಾಗತ್ತೇನೋ ಸೌಚನ್ಯ ಕೊಡ್ಸೋಕ್ ಆಗಲ್ಲ ಅಂತ ನಿನ್ ಮನೇಲಿ ಬಂದು ನಿನ್ ಮನೆಗ್ ಬಂದು ನಿನ್ ತಾಯಿ ಹತ್ರ ಇದೇನಾ ನಿಂಗೆ ಸಂಸ್ಕಾರ ಕಲ್ಸೋಕ್ ಕೇಳ್ತೀನಿ ಇದೇನಾ ನಿನ್ಗ್ ಸಂಸ್ಕಾರ ಕಳ್ಸೋಕ್ ಕೇಳ್ತೀನಿ ಸೌಚನ್ಯ ನ್ಯಾಯ ಸಿಗಲ್ಲ ಅಂತ ಹೇಳಿ ಬಂದು ನಿನ್ ರೋಣನ್ ಅನ್ಸತ್ತೆ ನಿಂತ್ಕೊಂಡ್ ಹೇಳೋ ನಿನ್ಗ್ ಸಾಕತ್ತಿದ್ರೆ ಹೆಂಗ ಇದ್ಕೆ ನ್ಯಾಯ ಸಿಗಲ್ಲ ಅಂತ ಹೇಳಿ ಗೊತ್ತೇನೋ ನ್ಯಾಯ ಸಿಗಲ್ಲ ಅಂತ ಹೇಳಿ ಕೇಳ್ದರ ಮೇಡಮ್

ಒಳ್ಳಿ ಸಂಸ್ಕಾರ ಕಲ್ಸಿದ್ರೆ ಜೀವನ ನೋಡಿದ್ಯಾ ಹೆಣ್ಣು ಮಕ್ಕಳನ್ನಯ ಇಪ್ಪತ್ತೊಂದು ವರ್ಷ ನಿನಗೆ ಹೆಣ್ಣು ಮಕ್ಕಳ ಜೀವನದ ಬಗ್ಗೆ ಹೆಣ್ಣು ಮಕ್ಕಳು ಒಂದು ವಯಸ್ಸು ಮಾತಾಡಿದ್ರೆ ಕೊಡ್ಬೇಕು ಸುಮಂತ್ ನೀನ್ ಏನೇನ್ ಉತ್ತರ ಕೊಡ್ಬೇಕು ಸುಮಂತ್ ನೀನು ಸತ್ಯ ಗೊತ್ತಿಲ್ದಿರಾ ಮಾತಾಡಕ್ ಹೋಗ್ಬೇಡ ನೀನ್ ಸೌಜನ್ಯ ಹೆಸರಂತ ನಿಮ್ಗೆ ಏನ್ ತಂಡ ಇದೆ ನಿಂದು ಕಿರಿಕಿತ್ತು ನಿಮ್ಗೆ ಯಾರಿಗೂ ಸೌಜನ್ಯ ಹೆಸರು നിന്ന താഡ്യൻ ഹാജി ആഡിയ്ലാക്കി തോർസി അതേ മൂന്ന്